Hi my beautiful viewers, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಸಿಟಿಗೆ ಹೋಗ್ಬೇಕಾದ್ರೆ ರೋಡಲ್ಲಿ ಇಷ್ಟೊಂದು ಪಾರಿವಾಳನ ನೋಡಿದೆ. ಸೊ ನಿಮಗೂ ತೋರ್ಸೋಣ ಅಂತ ಹೇಳಿ ನಾನು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಮಿನಿಮಮ್ ಅಂತ ಹೇಳಿದ್ರು ಲಕ್ಷಾಂತರ ಪಾರಿವಾಳ ಇದೆ. ನಾವು ಹೋದ್ರೂ ಕೂಡ ಅದು ಎದ್ರೋದಿಲ್ಲ. ತುಂಬಾನೇ ಬ್ಯೂಟಿಫುಲ್ ಆಗಿರೋಂಥ ಪಾರಿವಾಳ. ನಿಮಗೂ ಕೂಡ ನೋಡಿದ್ರೆ ಫುಲ್ ಖುಷಿ ಆಗತ್ತೆ ಅನ್ಕೋತೀನಿ. ಇಲ್ಲಿ ಇದು ಯಾರು ಕೂಡ ಸಾಕಿರೋ ಪಾರಿವಾಳ ಅಲ್ಲ, ಅದೇ ಇರೋದು. ಜೊತೆಗೆ ರೋಡ್ ಸೈಡಲ್ಲಿ ಯಾರಾದ್ರೂ ಹೋದ್ರೆ ಇಲ್ಲಿ ಪಾರಿವಾಳ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತಲ್ಲ, ಅವರು ಫುಡ್ಡನ್ನು ಕೂಡ ತಂದು ಹಾಕ್ತಾರೆ. ಈ ಕಾರಲ್ಲಿ ಇವರು ಒಂದು ಬ್ಯಾಗಲ್ಲಿ ಫುಡ್ಡನ್ನ ತಂದು ಹಾಕ್ತಿದ್ರು, ಗೋಧುವೆನ ತಂದು ಹಾಕ್ತಿದ್ರು. ನಾನು ಇವ್ರನ್ನ ಕೇಳಿದೆ, ಇದೇ ನೀವು ಸಾಕಿರೋದಾ ಅಂತ. ಇಲ್ಲ ಮೇಡಮ್, ನಾವು ಸಾಕಿರೋದಲ್ಲ, ಇಲ್ಲಿ ಯಾವಾಗ್ಲೂ ಪಾರಿವಾಳ ಇರ್ತವೆ, ಹಸ್ಕೊಂಡಿರ್ತವೆ, ಹಾಗಾಗಿ ನಾವು ಪ್ರತಿದಿನ ಇವಕ್ಕೆ ಫುಡ್ಡನ್ನ ತಂದು ಹಾಕ್ತೀವಿ, ಜೊತೆಗೆ ಕುಡಿಯೋದಕ್ಕೆ ನೀರ್ ಕೂಡ ಇಡ್ತೀವಿ ಅಂತ ಹೇಳ್ತಿದ್ರು. ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅಲ್ವಾ? ನಾವು ಅಷ್ಟೇ, ನಾವು ತಿನ್ನೋದ್ರಲ್ಲಿ ಈ ತರ ಪ್ರಾಣಿ ಪಕ್ಷಿಗಳಿಗೆ ನಾವು ಸ್ವಲ್ಪ ಹಾಕಿದ್ರೆ ನಮ್ಗೆ ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ, ಜೊತೆಗೆ ನಮ್ಗೆ ಒಳ್ಳೇದು ಕೂಡ ಆಗುತ್ತೆ. ಯಾವುದೇ ಪ್ರಾಣಿ ಆಗ್ಲಿ, ಯಾವುದೇ ಬೀದಿ ನಾಯಿ ಆಗ್ಲಿ, ಈ ತರ ನಾವು ಕೂಡ ಹಾಕ್ಬೇಕು. ಬೀದಿ ನಾಯಿಗಳಿಗೆ ಊಟ ಕೊಡೋದ್ರಿಂದ ಅವಕ್ಕೆ ಎಷ್ಟು ಖುಷಿ ಆಗುತ್ತೆ, ಜೊತೆಗೆ ಅವಕ್ಕೆ ಹೊಟ್ಟೆ ಕೂಡ ತುಂಬುತ್ತೆ. ಇಲ್ಲಿ ಪಾರಿವಾಳಗಳು ನಾನು ವಿಡಿಯೋ ಮಾಡ್ತಿದ್ರು ಕೂಡ ಅವು ಹೋಗ್ತಿಲ್ಲ, ಯಾಕೆಂದ್ರೆ ಅಲ್ಲಿ ಫುಡ್ ಇದೆಯಲ್ಲ, ಅದನ್ನ ತಿನ್ಕೊಂಡು ಅಲ್ಲೇ ಇದಾವೆ. ಬಟ್ ಫೋಟೋ ತೆಕ್ಕೊಳ್ಳೋಕು ತುಂಬಾನೇ ಚೆನ್ನಾಗಿದೆ ಅಲ್ವಾ? ನೋಡೋದಕ್ಕೆ ಇಷ್ಟು ಮುದ್ದಾಗಿವೆ ಪಾರಿವಾಳಗಳು. ಸೊ ನನಗಂತೂ ತುಂಬಾ ಅಂದ್ರೆ ತುಂಬಾ ತುಂಬಾನೇ ಇಷ್ಟ ಆಯ್ತು. ಅಕಸ್ಮಾತ್ ಆಗಿ ಇವ್ರಿಗೆ ಒಂದಿನ ಮಿಸ್ ಆದ್ರೂ ಕೂಡ ಇನ್ನೊಂದಿನ ಮಿಸ್ ಮಾಡ್ದೆ ಹಾಕ್ತಾರಂತೆ. ಅವ್ರು ಹೇಳ್ತಿದ್ರು, ನಾವು ಬರೋ ಟೈಮೇ ಕರೆಕ್ಟಾಗಿ ಅವು ಕಾಯೋ ತರ ಕಾಯ್ತಾ ಇರ್ತವೆ ಮೇಡಮ್ ಅವರೇ, ನಾವು ಒಂದಿನ ಊಟ ಹಾಕಿಲ್ಲ ಅಂದ್ರೆ ಪಾಪ ಇಷ್ಟು ಪಾರಿವಾಳಗಳಿಗೂ ಆಹಾರ ಇರೋದಿಲ್ಲ, ಹಾಗಾಗಿ ನಾವು ಪ್ರತಿನಿತ್ಯ ತಂದು ಹಾಕ್ತೀವಿ ಅಂತ ಹೇಳ್ತಾ ಇದ್ರು.
ನಾವು ಒಬ್ರಿಗೆ ಒಳ್ಳೇದ್ ಮಾಡಿದ್ರೆ ನಿಜಕ್ಕೂ ನಮಗೂ ಎಲ್ಲೋ ಒಂದು ಕಡೆ ಒಳ್ಳೇದಾಗೇ ಆಗುತ್ತೆ. ನಮ್ಮಿಂದೆ ಕೇಡ್ ಬಯಸೋ ತುಂಬಾ ಜನ ಇದ್ದಾರೆ. ಬಟ್ ನಾವು ಮಾಡೋ ಒಳ್ಳೆತನ, ಈ ರೀತಿ ಸಣ್ಣ ಪುಟ್ಟ ಹೆಲ್ಪ್ಗಳು ನಿಜಕ್ಕೂ ನಮ್ಮನ್ನ ಕಾಪಾಡುತ್ತೆ. ಸೊ ನನ್ಗೆ ಏನ್ ಅನಿಸ್ತು ಅಂತ ಹೇಳಿದ್ರೆ ಅವ್ರಿಗೆ ಖಂಡಿತ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಲಕ್ಷಾಂತರ ಪಾರಿವಾಳಗಳಿಗೆ ಫುಡ್ ಹಾಕೋದು ಅಂದ್ರೆ ತಮಾಷೆ ವಿಷಯನೇ ಅಲ್ಲ ಅಲ್ವಾ? ಈ ತರ ಹಾಕ್ಬೇಕು ಅನ್ನಂತ ಗುಣ ಯಾರಿಗ್ ಬರುತ್ತೆ? ಅದ್ರಲ್ಲೂ ಇವಾಗಿನ ಜನ್ರೇಷನ್ ಅಲ್ಲಿ ನಾವು ನಾವೇ ಇಂಪಾರ್ಟೆಂಟು, ನಮ್ದು ನಮ್ ಫ್ಯಾಮಿಲಿ ಅಷ್ಟೇ ಇಂಪಾರ್ಟೆಂಟ್ ಅಂತ ಈ ಕಾಲದ ಜನಗಳು ಬದುಕ್ತಿದ್ದಾರೆ. ಅದ್ರಲ್ಲಿ ಬೇರೆಯವ್ರಿಗೆ ಫ್ರೀ ಆಗಿ ಅವರಿಂದ ಏನು ಹೆಲ್ಪ್ ಇಲ್ಲ, ಅವರಿಂದ ಏನು ಯೂಸ್ ಇಲ್ಲ ಅಂತ ಗೊತ್ತಿದ್ರೂ ನಾವು ಫುಡ್ ಹಾಕ್ತೀವಿ ಅಂತ ಹೇಳಿದ್ರೆ ನಿಜಕ್ಕೂ ಗ್ರೇಟ್. ಅವ್ರಿಗೆ ಒಂದು thanks ಹೇಳಲೇಬೇಕು. ನಾನು ಅಲ್ಲೇ ವಿಡಿಯೋ ಮಾಡುವಾಗಲೇ ಅವ್ರಿಗೆ thanks ಹೇಳಿದೆ, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸರ್ ಅಂತ ಕೂಡ ಹೇಳ್ದೆ. ಆದರೆ ನಾನು ಮತ್ತೆ ವಿಡಿಯೋ ಮುಖಾಂತರ ಅವ್ರಿಗೆ ಒಳ್ಳೇದಾಗಲಿ ಮತ್ತು ಅವ್ರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪಾರಿವಾಳಗಳು ಯಾರು ಕೂಡ ಹಿಡ್ಕೊಂಡು ಹೋಗಲ್ಲ, ಅವು ಕೈಗೆ ಸಿಗ್ತವೆ. ನಾನು ಒಂದೆರಡನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೆ, ಆರಾಮಾಗಿ ಕೈ ಸಿಕ್ ಕೈಗೆ ಸಿಗ್ತವೆ. ಯಾಕೆಂದ್ರೆ ಅವರು ಫುಡ್ ಹಾಕಿದಾರಲ್ವಾ, ಫುಡ್ಡು ತಿಂತಾ ಇದೆಯಲ್ಲ, ಆ ಖುಷಿಗೆ ಅವು ಹೋಗೋದಿಲ್ಲ. ಜೊತೆಗೆ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ನನಗಂತೂ ಫೋಟೋ ತೆಕ್ಕೋಬೇಕು ಅಂತ ಅಂದ್ಕೊಂಡೆ, ಒಂದೆರಡು ಫೋಟೋ ಕೂಡ ತೆಕ್ಕೊಂಡೆ ಕೈಯಲ್ಲಿ ಪಾರಿವಾಳ ಇಟ್ಕೊಂಡು. ನೋಡಿ, ನಾವ್ ಹೇಗೆ ಮುಂದೆ ಮುಂದೆ ಹೋಗ್ತೀನಿ ಹಾಗೆ ಸ್ವಲ್ಪ ಹಾರಿ ಹಾರಿ ಹೋಗ್ತವೆ. ಅದು ಹಾರಬೇಕಾದ್ರೆ ನೋಡೋದಕ್ಕೇನೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಪ್ರತಿ ಸಲ ಹೇಳ್ತೀನಿ. So thank you my video watching.